Ramarajya ಕಟ್ತೀವಿ ಅಂತ, ಸತ್ಯ ಧರ್ಮ ಪಾಲನೆ ಮಾಡ್ತೀವಿ ಅಂತ ಮಾಡ್ತಿದಾರಾ ಅವರು?
ಅವ್ರು ಸತ್ ಮೇಲೆ ಆಗುತ್ತೆ ಅಷ್ಟೇ. ಅವರೆಲ್ಲ ಸತ್ ಮೇಲೆ ಆಗುತ್ತೆ ಅಷ್ಟೇ. ಅವ್ರು ಬದುಕಿದಾಗ ಆಗಲ್ಲ ಅದು ಯಾವ್ದು.
ಸತ್ಯ ಪಾಲನೆ ಮಾಡಲ್ಲ.
ಬರೀ ರೋಡಲ್ಲಿ ಓಡಾಡಿ ಅವ್ರ ಸತ್ಯ ಪಾಲನೆ ಎಲ್ಲ ಅರ್ಥ ಆಗುತ್ತೆ. ಎಲ್ಲ ಗುಂಡಿ ಬಿದ್ದು ಹೋಗವೆ.
ಹ್ಮ್.
ಆ? ಸತ್ಯ ಎಲ್ಲ ಇಲ್ಲೇ ಕಾಣಿಸುತ್ತೆ, ಎಲ್ಲೂ ಹೋಗ್ಬೇಕಾಗಿಲ್ಲ. ಅವ್ರ ಮನೆಗಳು ಆ ಕಡೆ ಸೈಡಲ್ಲಿ ಇದೆ. ಅವ್ರ ಮನೆ ಇರೋ ಜಾಗದಲ್ಲಿ ರೋಡ್ ಚೆನ್ನಾಗಿದೆ. ಈ ಕಡೆ ಅವ್ರ ಮನೆಗಳಿಲ್ಲ, ನಾರ್ಮಲ್ ಜನಗಳು ಈ ಕಡೆ ಇರೋದು. ಏನ್ ಜಾಸ್ತಿ ಇದಿಲ್ಲ, ಬರೀ ಫೈವ್ ಹಂಡ್ರೆಡ್ ಮೀಟರ್ ಅಷ್ಟೇ. ಈ ಕಡೆ ಎಲ್ಲ ರೋಡ್ ಗುಂಡಿ ಬಿದ್ದಿದೆ, ಅವ್ರ ಮನೆ ಕಡೆ ಎಲ್ಲ ಚೆನ್ನಾಗಿದೆ. ಯಡಿಯೂರಪ್ಪರ ಮನೆ ಇದೆ, ಇನ್ನು ಸುಮಾರು ಜನ ಮನೆಗಳಿದೆ. ಆ ಕಡೆ ಬೊಮ್ಮಾಯಿದಿದೆ. ಅವ್ರು ಇರೋವರ್ಗ Ramarajya ಆಗಲ್ಲ.
ಆಗಲ್ಲ.
ಯಾರು ಹೊಸದಾಗಿ ಯೂತ್ಸ್ ಬರ್ಬೇಕು, ಹೊಸ ಹೊಸದಾಗಿ ಏನಾದ್ರು ಮಾಡ್ಬೇಕು, ಅವಾಗ ಆಗುತ್ತೆ ಅಷ್ಟೇ.
ಅವಾಗ ಆಗುತ್ತೆ. ಹೋಪ್ಸ್ ಇದೆಯಾ ನಮ್ ರಾಜ್ಯದಲ್ಲಿ ಆಗ್ಬೋದು, ಯಾರಾದ್ರೂ ಆತರದೊಬ್ರು ಬಂದು Ramarajya ಮಾಡ್ಬೋದು ಅಂತ?
ಅಂದ್ರೆ ಓಟ್ ಹಾಕೋರೆ ಕರೆಕ್ಟಾಗಿ ಹಾಕಲ್ವಲ್ಲ, ಅವ್ನ್ ಕಳ್ಳ ಅಂತ ಗೊತ್ತಿದ್ದು ಮುಂಚೆ ಅವರೇ ಓಟ್ ಹಾಕ್ ಅವ್ರಿಗೆ ಓಟ್ ಹಾಕ್ತಾರೆ.
ಹ್ಮ್.
ಹಂಗಾಗಿ ಸದ್ಯದಲ್ಲಿ ಏನಿಲ್ಲ, ಇನ್ನೊಂದ್ ಹತ್ತು ಹದಿನೈದು ವರ್ಷ ಆದ್ಮೇಲೆ ಆದ್ರೂ ಆಗ್ಬೋದು.
ಆದ್ರೂ ಆಗ್ಬೋದು. ಅಷ್ಟ್ರಲ್ಲಿ ನಾವ್ ಇರ್ತೀವೋ ಇಲ್ವೋ ಗೊತ್ತಿಲ್ಲ ಅಷ್ಟೇ.
ಇರಲ್ಲ.